ಅರವಿಂದ್ ನಿಂಬಾಳ ಅವರೇ ಮಾಜಿ ಸಂಸದ ಪ್ರತಾಪ್ ಸಿಂಹ ಅವರೇ ಹಾಗೂ ಕುಮಾರ್ ಅವರೇ ಹಾಗೂ ರಾಯಚೂರು ಮಾಜಿ ಸಂಸದ ಬಿ ವಿ ಅವರೇ ಶ್ರೀಮಂತ್ ಪಾಟೀಲ್ ಅವರೇ ಮಹೇಶ್ ಕುಂಟೂಳ್ರೆ ಎನ್ ಆರ್ ಸಂತೋಷ್ ಅವರೇ ಬಿರಾದ ರವಿ ಬಿರಾದ್ರ ಅವರೇ ಇನ್ನೂ ಅನೇಕ ಹಿರಿಯ ಪ್ರಮುಖ ನಾಯಕರೇ ಹಾಗೂ ಭಾರತೀಯ ಜನತಾ ಪಕ್ಷದ ಎಲ್ಲ ಹಿರಿಯ ನಾಯಕರೇ ಹಾಗೂ ಬೆಳಗಾವಿ ಜಿಲ್ಲೆಯಿಂದ ಸುತ್ತಮುತ್ತ ಬಂದಂಥ ಎಲ್ಲ ರೈತ ಬಾಂಧವರೇ ಹನ್ನತ್ತೊಂಬಂದರೆ ಅಪ್ಪತ್ತೆರಡು ಮಿತ್ರ ಈಗಾಗಲೇ ಇಪ್ಪತ್ತೈದನೇ ತಾರೀಕಿಂದ ಬಿದರನ್ನು ಪ್ರಾರಂಭ ಮಾಡಿ ಮೊದಲೇ ಹಂತದ ಇವತ್ತು ಒಂದನೇ ತಾರೀಕು ಮೊದಲೇ ಹಂತ ಇದು ಮುಕ್ತ ಆಗ್ತದೆ ಅತಿ ಶೀಘ್ರದಲ್ಲಿ ನಾಳೆ ಡೆಲ್ಲಿಗೆ ಹೋಗಿ ಡೆಲ್ಲಿ ಮುಂದಿನ ಹದ ಎರಡನೇ ಹಂತ ಇಲ್ಲಿಂದ ಪ್ರಾರಂಭ ಮಾಡೋದು ಅತಿ ಶೀಘ್ರದಲ್ಲಿ ದಿನಾಂಕ ಮತ್ತು ಜಾಗ ಅತಿ ಶೀಘ್ರ ನಾಳೆ ನಾಡದಲ್ಲಿ ಎರಡು ದಿವಸದಲ್ಲಿ ಎರಡನೇ ಹಂತದ ಸ್ಥಳ ಮತ್ತು ಅಲ್ಲಿನ ಎಲ್ಲ ಮುಖ್ಯ ಯಾರ ಪರ ಅಲ್ಲಿಂದ ಮಾಡಬೇಕು ವಿಷಯಗಳನ್ನು ವಿಷಯವನ್ನು ಅತಿ ಶೀಘ್ರ ನಾಳೆ ನಾಡದಲ್ಲಿ ಪ್ರಕಟ ಮಾಡ್ತೇವೆ ಈಗ ವಿಶೇಷವಾಗಿ ಬಿದರ್ ಮತ್ತು ಗುಲ್ಬರ್ಗ ಯಾದಗಿರಿ ರಾಯಚೂರು ಮತ್ತು ಬೆಳಗಾಂವ್ ಇಲ್ಲಿ ನೋಡಿದರೆ ಭಾಳಷ್ಟು ಅನಾಹುತ ಆಗುವಂಥ ಮುಂದಿನ ಧೂರಣೆ ನಮ್ಗೆ ಕಂಡು ಬಂದಿದೆ ಬರೀ ವಕ್ ವೋ ನಾವು ಭಾಳಷ್ಟು ಐವತ್ನಾಲ್ಕನೇ ವಿಷಯದಿಂದ ನೀರೂವರು ಪ್ರಧಾನಮಂತ್ರಿ ಇದ್ದಾಗಿಂದ ನಾವು ನೋಡ್ಕೊತು ಬಂದಿದ್ದೇವೆ ನಾವು ಸತತ ಐದು ಬಾರಿ ಶಾಸಕ ಇದ್ದು ಈ ಎರಡು ಬಾರಿ ಈ ಬಿ ಜೆ ಪಿಯಲ್ಲಿ ಶಾಸಕ ಏಳು ಬಾರಿ ಶಾಸಕ ಆಗಿ ನಂಬಿಕೆದ ಮೊದಲಾಗಿ ಕುಮಾರ ಬಂಗಾರಪ್ರದು ಅಥವಾ ಹತ್ನಾಲ್ ಮೊದಲಿಂದ ಇತ್ತು ವಫ್ ಬಗ್ಗೆ ಎಷ್ಟು ಕೆಟ್ಟ ಕರಾಳ ಕಾಣುವಂಥದ್ದು ನಮ್ಗೆ ಗೊತ್ತಿರಲಿಲ್ಲ ಯಾಕಂದ್ರೆ ಅವ್ರಿಗೆ ವಫ್ ನಾವು ಒಂದು ಮುಸಲ್ಮಾನ ಒಂದು ಸಮಾಜದ ಏಳಿಗೆಗಾಗಿ ಇರಬೇಕು ವಫ್ ಇರಬೇಕಾದ್ರೆ ನಮ್ಮ ತಲೆಯಲ್ಲಿ ಯಾವಾಗಪ್ಪ ನಮ್ಮ ಯತ್ನಾಳ್ವರೆಗೂ ಮೊದಲು ಪ್ರಾರಂಭ ಮಾಡಿದ್ರು ಆ ಅನಾಹುತ ಬಗ್ಗೆ ಬಿಜಾಪುರದಲ್ಲಿ ಪ್ರಾರಂಭ ಮಾಡಿದ್ರು ನಾವು ಹಂತ ಹಂತವಾಗಿ ನಮಗೆಲ್ಲ ವಿಷಯ ಗೊತ್ತಂತ ಭಾಳ ಅನಾಹುತವಾಗಿ ಭಾಳ ಮುಂದಿನದಲ್ಲಿ ನಮ್ಮ ಭಾರತದ ದೇಶಕ್ಕೆ ವಿಶೇಷವಾಗಿ ಹಿಂದೂ ಧರ್ಮಕ್ಕೆ ಹಿಂದೂ ಮಠ ಮಂದಿರಿಗೆ ರೈತರ ಭೂಮಿಗೆ ಭಾಳ ಕರಾಳವಾದ ಕಂಡು ಇರೋದ್ರಿಂದ ಸಂಪೂರ್ಣವಾಗಿ ಭಾರತದ ತೊಲಗೊಳ್ಳುವಂಥ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಈಗಾಗಲೇ ಈ ಸದಾ ಸಂಸ್ಥೆಯಲ್ಲಿ ಮಣ್ಣೆ ಮಂಡನೆ ಮಾಡಿದ್ದಾರೆ ಈಗ ಮಂಡನೆ ಮಾಡಿ ಬಹುಶಃ ನಮಗೆ ತಿಳಿದ ಮಟ್ಟಿಗೆ ಈ ದೇವಸ್ಥಾನದ ಆಕೆ ತಿಳಿದದ್ದು ಆದರೆ ಮುಂದಿನ ಇನ್ನೊಂದು ಎರಡರಿಂದ ಮೂರು ತಿಂಗಳ ಬಜೆಟ್ ಸೆಷನ್ವರೆಗೆ ಅಧ್ಯಯನ ಮಾಡಿ ನಮ್ಮ ದೇಶದಲ್ಲಿ ಈ ವಪ್ಸಿಂದ ಎಷ್ಟು ಅನ್ಯಾಯ ಆಗೈತೆ ಅನ್ನುವಂಥ ಪೂರ್ಣ ಅಧ್ಯಯನ ಅಂತ ಮುಂದೆ ಹಾಕಿದ್ದಾರೆ ಇದು ಯಾಕಂದರೆ ಒಂದು ಪಕ್ಷಾತೀತ ಜಾತ್ಯಾತೀತ ಹೋರಾಟದೇ ವಿಶೇಷವಾಗಿ ವಫ್ ಹೋರಾಟ ಮುಸಲ್ಮಾನ ಇರೋದು ಅಂತ ಬಿಂಬಿಸಿಕೊಂಡು ಪ್ರಯತ್ನ ಮಾಡಿದ ಕೆಲವು ಜನ ಇದು ಜನ ನೀವು ನೋಡಿರ್ಬೋದು ಮುಸಲ್ಮಾನರ ಹೊಲಗಳು ಸೇರ್ತಿ ಮುಸಲ್ಮಾನರ ಅಂಗಡಿಗಳು ಸೇರಿ ಅವ್ರ ವಾಫ್ ಕಂಬಳಿಕೆ ಮಾಡ್ಕೊಂಡು ಒಂದು ವಾಪಸ್ ನಮ್ಮ ಆಗಿದೆ ಅದು ನಮ್ಮ ಒಪ್ಪ ಅಷ್ಟೇ ಅನ್ನೋದು ತಗೊಳ್ಳೋದು ಉದಾಹರಣೆ ಬೆಂಗಳೂರು ಅಂತ ಪಟ್ಟಣದಲ್ಲಿ ಮುಂಬೈ ಅಂತ ಪಟ್ಟಣದಲ್ಲಿ ಪುಣಾದಲ್ಲಿ ದಿಲ್ಲಿಯಲ್ಲಿ ಜೈಪುರದಲ್ಲಿ ವಪ್ ಮುಖಾಂತರ ಭೂಮಿ ನಮ್ಮ ತಗೊಳ್ಳೋದು ಅದು ವರ್ಷಕ್ಕೆ ಹತ್ತು ಸಾವಿರ ರೂಪಾಯಿ ನಿಗದಿ ಮಾಡೋದು ಅದು ಸಾವಿರಾರು ಕೋಟಿ ಗಳಿಸಿ ಒಂದೇದು ಒಂದು ಕೆಲವೊಂದು ಜನ ಮುಸಲ್ಮಾನರ ಲೀಡ್ರ್ ಮಾತ್ರ ಅದನ್ನು ಹೊಡ್ರ್ರು ಮುಸಲ್ಮಾನರ ಭೂಮಿಗೋಸ್ಕರ ಹಿಂದೂಗಳ ಮಠ ಮಂದಿರ ತಿಂದಾರೆ ಒಂದು ವ್ಯವಸ್ಥೆ ಮಾಪಿ ಇರೋದು ಮಾಪಿ ಇರೋದರಿಂದ ಸಂಪೂರ್ಣವಾಗಿ ಇನ್ನು ತೆಗೆದು ರಾಜ್ಯಕ್ಕೆ ಮತ್ತು ದೇಶಕ್ಕೆ ಇದು ಬರೀ ಕರ್ನಾಟಕದ ಒಂದು ಕೆಲವೊಂದು ಭಾಗದಲ್ಲಿ ಮಾತ್ರ ಇದು ಹೋರಾಟ ಇದು ಹೋಪ ಅನ್ಯಾಯ ತಗೋಬಾರೀ ಕಾಶ್ಮೀರ ಹೇಳಿದ್ರೆ ಕನ್ಯಾಕುಮಾರಿವರೆಗೆ ಕಚ್ ಹಳದ ಕಲ್ಕತ್ತವರಿಗೆ ಇಡೀ ದೇಶದ ಮೂಲೆ ಮೂಲೆಗೆ ಒಪ್ಪಿ ಬಪ್ಪ ಒಪ್ಪಿನ ನಮ್ಮ ಹಿಂದೂ ಜನಾಂಗ ಮತ್ತು ಸನಾತನ ಧರ್ಮಕ್ಕೆ ಮಠ ಮಂದಿರಿಗೆ ಮತ್ತು ಎಲ್ಲ ಎಲ್ಲ ನಮ್ಗೆ ಅನ್ಯಾಯ ಆಗುವಂಥ ಈಗ ಕರಾಳ ಕಾನೂನು ಸಂಪೂರ್ಣ ನಿಷೇಧ ಆಗ್ಬೇಕಂತ ಈಗ ಹೋರಾಟ ಮಾಡಿದ್ವಿ ಮತ್ತು ಈಗ ಎರಡನೇ ಹಂತದ ಪ್ರಾರಂಭ ಇಡೀ ರಾಜ್ಯದ ಪ್ರತಿಯೊಂದು ಜಿಲ್ಲೆ ಎಲ್ಲೆಲ್ಲಿ ಸಹ ತಾಲೂಕು ಮಟ್ಟದ ಸಹಿತ ಎಲ್ಲೆ ತ್ರ ಅವರ ಅಣಯದಲ್ಲಿ ಸಂಪೂರ್ಣವಾಗಿ ಅವ್ರ ಬೆಂಬಲಿ ನಾವು ಜಾಗಕ್ಕೆ ಹೋಗಿ ಆ ಒಂದು ಕರಾರು ಕಾನೂನು ಬಗ್ಗೆ ನಾವು ನಾಳೆ ಡೆಲ್ಲಿ ಡೆಲ್ಲಿಗೆ ಹೋಗಿ ಇನ್ನೂ ನಮ್ಮ ಲಿಂಬಾವಳಿಯವರಲ್ಲಿ ಮ್ಯಾಲೆಲ್ಲೂ ಮಾತಾಡಿದ್ರೆ ನಾಳೆ ಹೋಗಿ ನಾವು ಭೇಟಿಯಾಗಿ ಇದನ್ನು ಎಲ್ಲ ಸಿದ್ಧವನ್ನು ವರದಿ ಸಿದ್ಧಪಡಿಸಿ ನಾವು ಏನು ಎಮ್ ಇವತ್ತು ನಾಳೆ ಮಧ್ಯಾಹ್ನ ಇಲ್ಲಿಂದ ನಾವು ನಮ್ಮ ಟೀಮ್ ದಿಲ್ಲಿಗೆ ಹೋಗ್ತೇವೆ ದಿಲ್ಲಿಯಲ್ಲಿ ನಾವು ಯಾರ್ಯಾರು ಭೇಟಿಯಾಗಿ ನಾವು ಇದು ವರದಿ ಕೊಡ್ಕೊಂಡು ನಾಳೆ ತಿಳಿಸ್ತೀವಿ ತಮಗೆ ಯಾಕಂದರೆ ಈ ಕರಾರು ಕಾನೂನು ರದ್ದು ಆಗಬೇಕು ಮತ್ತು ಇದು ಪೂರ್ವ ಬ್ರಹ್ಮ ರಾಜ್ಯ ಮಟ್ಟದ ವ್ಯಾಪ್ತಿಯಲ್ಲಿ ಇದೊಂದು ಪ್ರವಾಸ ಆದ ನಂತರ ಕೊನೆಗೆ ನಾವು ದಾವಣಗೆರೆಯಲ್ಲಿ ಒಂದು ದೊಡ್ಡ ಪ್ರವೃತ್ತ ದೊಡ್ಡ ಒಂದು ಸಮಾವೇಶ ಮಾಡ್ತೇವೆ ಭಾರತೀಯ ಜನತಾ ಪಾರ್ಟಿ ನೇತೃತ್ವದಲ್ಲಿ ನಾವು ಒಂದು ದೊಡ್ಡ ಸಮಾವೇಶ ಮಾಡ್ತೇವೆ ಇವತ್ತ ಉದಯವಾಣಿ ವರ್ಷ ಒಂದು ಆರ್ಟಿಕಲ್ ಬರ್ತವೆ ಉದಯ ಒಳಗೆ ನಮ್ಮ ಪುಟ್ಟವಾಗಿ ಬರ್ತಾರೆ ಐದರ ಹತ್ತು ಲಕ್ಷ ಅದ ಹತ್ತು ಲಕ್ಷ ಕೊಡಿಸ್ತು ನಾವು ಹತ್ತು ಲಕ್ಷ ಜಾಸ್ತಿ ಕೊಡ್ತಾ ಕಡಿಮೆ ಒಂದು ಪಾರು ನಾವು ಉಗ್ರರು ಹೋರಾಟ ಮಾಡಿ ಇಡೀ ರಾಜ್ಯದ ಜನತೆಗೆ ನಮ್ಮ ನಾವು ಎಷ್ಟು ನಾವು ನಮ್ಮ ಟೀಮ್ ಇದರ ಬಗ್ಗೆ ಅಧ್ಯಯನ ಮಾಡಲಿಕ್ಕೆ ನಾವು ಮಾಡಿದ್ದೇವೆ ಮತ್ತು ಸಮಾವೇಶಕ್ಕೆ ಕೊಡುವಂಥ ಒಂದು ಖರ್ಚ ಬೆಳಗಾವಿ ಜಿಲ್ಲೆಯ ಭಾರತೀಯ ಜನತಾ ಕಾರ್ಯಕರ್ತೆಯಿಂದ ಒಂದು ಕೋಟಿ ರೂಪಾಯಿ ಅದಕ್ಕೆ ನಾವು ನಾವು ಸಹ ನಿಧಿ ಒಂದು ಕೋಟಿ ರೂಪಾಯಿ ನಾವು ನಿಧಿ ಕೊಡ್ತೇವೆ ನಾವು ನಮ್ಮ ಭಾರತೀಯ ಜನತಾ ಪಾರ್ಟಿ ಬೆಳಗಾವಿ ಜಿಲ್ಲೆ ಕಾರ್ಯಕರ್ತನ ಕೂಡಿಸಿ ಯಾಕೆ ನೂರಾರು ಒಂದು ಹತ್ತಾರು ಕೋಟಿ ರೂಪಾಯಿ ಖರ್ಚಾಗೋದದು ನಾವು ಯಾಕಂದ್ರೆ ನಾವು ಒಬ್ಬನೇ ಮಾಡ್ಬೋದು ರೊಮ್ಮೆ ಜಾರಿ ಕೊಡಿ ಬಸ್ಮ ಪಾಟ್ಲಿ ಅತ್ತನೂ ಮಾಡ್ಬೋದು ಅವರು ಮಾಡ್ಬೋದು ಲಿಂಬೋಳಿ ಮಾಡ್ಬೋದು ಇನ್ನು ಅನೇಕರ ಎಲ್ಲ ತಾಕತ್ತೆ ಆದು ಸರ್ವಾಧಿಕಾರಗಳು ಮತ್ತಪ್ಪನ ನಾನು ಪೂಜೆ ತಂದು ಪೂಜೆ ಮಗ ಹಾಕ್ರೆ ಮಾಡ್ರ ಏನಾದ್ರು ಮಾಡಿಬಿಟ್ರೆ ನಾನೇ ಖರ್ಚು ಮಾಡಿ ನಾನೇ ಸಭೆ ಆಯೋಜನೆ ಮಾಡ್ರೆ ಅದು ನಾನು ಪೂಜೆ ತಂದು ಪೂಜೆ ಮಗ ಹಾಕೊಂತ ಅದಕ್ಕೆ ನಾವು ನಮ್ಮಲ್ಲಿ ಮೊದಲು ನಿರ್ಣಯ ತಗೊಂಡು ಈ ಒಂದು ಹೋರಾಟ ಸ್ವಲ್ಪ ಎಲ್ಲರೂ ಸಾಮೂಹಿಕ ನಾಯಕತ್ವದಲ್ಲಿ ಮಾಡ್ಬೇಕಂತ ಉದಾಹರಣೆ ನಾನು ನನ್ನ ನಮ್ಮ ಬೆಳಗಾವಿ ಜಿಲ್ಲೆ ಬಿ ಜೆ ಪಿ ಕಾರ್ಯಕರ್ತ ಒಂದು ಕೋಟಿ ರೂಪಾಯಿ ನಾವು ಈ ಈ ಸಮಾವೇಶಕ್ಕೆ ನಾವು ಕೊಡ್ತೀನಿ ಅಂತ ಸಂದರ್ಭ ಹೇಳೋಕ್ಕೆ ಇಚ್ಛೆ ಪಡ್ತೇವೆ ನಾ ಮತ್ತು ಇನ್ನೂ ಅನೇಕ ಜನರು ಎಲ್ಲರೂ ಕೈ ಜೋಡಿಸಿ ಒಂದು ಭಾಳಷ್ಟು ದೊಡ್ಡ ಪ್ರಮಾಣ ಹತ್ತು ಲಕ್ಷಕ್ಕೆ ಹತ್ತು ಜನ ಕೂಡಿಸಿ ನಾವು ಯಾರಿಗೆ ಶಕ್ತಿಪ್ರದ ತೋರಿಸ್ತಿವಿ ಇಡೀ ನಮ್ಮ ಈ ಒಪ್ ಇರೋ ಇರೋದು ಹೋರಾಟಗಾರರಿಗೆ ಮತ್ತು ಇದನ್ನು ಸುಳ್ಳು ಪ್ರಚಾರ ಮಾಡಿ ತಮ್ಮ ಸ್ವಾರ್ಥಕ್ಕೋಸ್ಕರ ಸಭೆಯನ್ನು ಅನ್ನುವಂಥ ಕೆಟ್ಟ ದ್ರೋ ಒಂದು ಟೀಮ್ ಇದೆ ನಮ್ಮಲ್ಲಿ ಅವ್ರ ಹೆಸರು ತಗೋದಿಲ್ಲ ಅವ್ರಿಗೆ ನಾವು ಯಾವುದೇ ಥರದ ದುರ್ದೇಶ ಇಲ್ಲ ನಾನು ಏನು ಮಂತ್ರಿ ಆಗಬೇಕು ನಾವು ಮುಖ್ಯಮಂತ್ರಿ ಆಗಬೇಕು ಕುಮಾರ್ ಮಗ ಅಧ್ಯಕ್ಷ ಆಗಬೇಕು ನಮ್ಮ ಇದರಲ್ಲೇ ಇಲ್ಲ ನಾವು ಒಫ್ತಲ್ಲಿ ರೈತರಿಗೆ ಅನ್ಯ ಆಗಿ ನಾವು ಹೋರಾಡೋದು ಇದನ್ನು ನಮ್ಮ ಹೋರಾಟ ಯಾರದೋ ವಿರುದ್ಧ ಯಾರೋ ಪರವಾಗಿ ಏನೋ ಸ್ವಾರ್ಥಗೋಸ್ಕರದ್ದು ಬಿಂಬಿಸಬೇಕು ಕೊರತೆ ಮಾಡೋದು ನಾವು ನೇರವಾಗಿ ಹೇಳ್ತೀವ ಇದರಲ್ಲಿ ನಮ್ಗೆ ಏನೂ ಸ್ವಾರ್ಥ ಇಲ್ಲ ಈ ಒ ಹೋರಾಟಕ್ಕೆ ನಾವು ದೊಡ್ಡ ಪ್ರಮಾಣ ಮಾಡಿ ನಮ್ಮ ಬೆಳಗಾವಿ ಜಿಲ್ಲೆಯಿಂದ ಒಂದು ಲಕ್ಷಕ್ಕೆ ಹೆಚ್ಚು ಜನ ನಾವು ತಿಳಿದಕ್ಕೆ ಹೋಗೋದು ಅದಕ್ಕೆ ದಾವಣಗೆರೆಗೆ ಎಲ್ಲ ಗಣ ಸೌಕರ್ಯವನ್ನು ಮಾಡ್ತೇವೆ ಒಂದು ದೊಡ್ಡ ಹೋರಾಟ ಮಾಡಿ ಇಡೀ ಜಿಲ್ಲೆಯಿಂದ ನಾವು ಒಂದು ಲಕ್ಷ ರೂಪಾಯಿ ಇಡೀ ಕರ್ನಾಟಕ ರಾಜ್ಯದಿಂದ ಹತ್ತಿರ ಹತ್ತೈದು ಜನ ಲಕ್ಷ ಕೂಡಿ ಒಂದು ಉಗ್ರರು ಹೋರಾಟ ಮಾಡಿ ನಮ್ಮ ಇಡೀ ಕಾಂಗ್ರೆಸ್ ಇದಲ್ಲ ಕರ್ನಾಟಕದಲ್ಲಿ ಓಪದ ಮಾಸ್ಟರ್ ಮೈಂಡ್ ಇಲ್ಲಿ ಕರ್ನಾಟಕದಲ್ಲಿ ಇದಲ್ಲ ಅವ್ರು ಕಣ್ ತಿರ್ಲಿಕ್ಕೆ ನಾವು ಅವನಿಗೆ ಸಮಾಜ ನೋಡೋದೇ ಮತ್ತು ಇನ್ನೂ ಅನೇಕರ ಭಾಳ ಭಾಷೆ ಮಾಡಿ ಭಾಳಷ್ಟು ಇನ್ನೂ ಎಲ್ಲ ವೀಕ್ಷಣದ ಇವತ್ತು ಕೊನೆಯ ಇವತ್ತು ಮನೆ ಹಂತ ಕೊನೆಯ ಬ ವಿರುದ್ಧ ಎಲ್ಲರೂ ಭಾಷೆ ಮಾಡಬೇಕು ಯಾಕಂದರೆ ರಾಜ್ಯದಲ್ಲಿ ಕೆಲವೊಂದು ಮಾಡಿಲ್ಲ ಕೆಲವು ಮಾಡಿಲ್ಲ ಈಗ ಜಾಸ್ತಿ ಮಾತಾಡೋದಿಲ್ಲ ಈ ವಾಫ್ ಹೋರಾಟದ ಬಗ್ಗೆ ನಾವೆಲ್ಲರೂ ಗಟ್ಟಿಯಾಗಿ ನಾವು ಡಿ ಬಿ ಜಿಲ್ಲೆ ಯಾಕೆಂದರೆ ಹೋರಾಟ ಮಾಡಿದಂಥ ಜಿಲ್ಲೆ ಈ ಜಿಲ್ಲೆಯಲ್ಲಿ ಎಲ್ಲ ಕಿತ್ತು ಚೆನ್ನಾಗಿರ್ಬೋದು ಸಂಕ್ರಾಯಿರ್ಬೋದು ಇನ್ನು ಅನೇಕ ನಾಯಕರು ಇಲ್ಲಿ ಹೋರಾಟ ಮಾಡಿ ಸ್ವತಂತ್ರ ಕೊಟ್ಟಾರೆ ಈಗ ದೇಶಿಕ ಅನಾಹುತ ಮಂದಿ ನೆಲ್ಲ ಒಗ್ಗಟ್ಟಾಗಿ ನಾವೆಲ್ಲರೂ ಕೂಡಿ ಎಲ್ಲ ಪ್ರತಿಯೊಬ್ಬರು ಕೈ ಜೋಡಿಸ್ಬೇಕು ಮತ್ತು ನಮ್ಮ ವಿರೋಧಿಗಳ ಸುಳ್ಳು ಪ್ರಚಾರಕ್ಕೆ ಈಗ ಕೊಡದೆ ಇದು ಒಂದು ಸ್ವಾರ್ಥ ನಿಸ್ವಾರ್ಥ ಅಂತ ಅಂತ ಇದರಲ್ಲಿ ಹೋರಾಟ ಮಾಡೋ ನಾನು ಮಾಡಬೇಕು ಯಾರು ಸ್ವಾರ್ಥಕ್ಕಾಗಿ ದಿಲ್ಲಿಗೆ ಹೋಗ್ತಾರೆ ಯಾರು ಸ್ವಾರ್ಥಕ್ಕೆ ಮನೆ ಕುಂತಾರೆ ಅನ್ನೋ ನೋಡ್ಕೊಂಡು ಟಿ ದುಡ್ಡು ಕೊಟ್ಟು ಸುಳ್ಳು ಪ್ರಚಾರ ಮಾಡಿ ನಮ್ಮ ಭಾಳಷ್ಟು ಭಂಗತಲಿಗೆ ಪ್ರದ ಮಾಡ್ತಾರೆ ತಾವೆಲ್ಲರೂ ಗಟ್ಟಿಯಾಗಿ ನಮ್ಮ ಟೀಮಿಗೆ ಯತ್ನಾಳಿಗೆ ತುಂಬ ನಾವೆಲ್ಲ ಕೂಡಿ ಒಂದು ಹೋರಾಟ ಮಾಡ್ತದೆ ಅದಕ್ಕೆಲ್ಲ ಗಟ್ಟಿಯಾಗಿ ಸಪೋರ್ಟ್ ಮಾಡೋದು ಹೇಳಿ ಯಾರು ಮಾತ್ರ ಜಯ ಜಯ ಕಾಣಿ